I C C men's T twenty world ಕಪ್ನ winners ಮತ್ತು runnerups ಲಿಸ್ಟನ್ನು ನೋಡೋಣ. ಮೊದಲನೇ ಸೀಸನ್ ಎರಡು ಸಾವಿರದ ಏಳು ಎರಡು ಸಾವಿರದ ಎಂಟರಲ್ಲಿ ಸೌತ್ ಆಫ್ರಿಕಾದಲ್ಲಿ ನಡೆಯುತ್ತೆ. ಇಲ್ಲಿ ಇಂಡಿಯಾ ವಿನ್ನರ್ ಆದರೆ ಪಾಕಿಸ್ತಾನ್ ರನ್ನರ್ ಅಪ್ ಆಗುತ್ತೆ. ಟಾಪ್ ರನ್ ಸ್ಕೋರರ್ ಆಸ್ಟ್ರೇಲಿಯಾದ Matthew Hayden, top wickets taker ಪಾಕಿಸ್ತಾನದ ಉಮರ್ ಗುಲ್. ಎರಡನೇ ಸೀಸನ್ ಎರಡು ಸಾವಿರದ ಒಂಬತ್ತರಲ್ಲಿ ಇಂಗ್ಲೆಂಡ್ನಲ್ಲಿ ನಡೆಯುತ್ತೆ. ಇಲ್ಲಿ ಪಾಕಿಸ್ತಾನ್ ವಿನ್ನರ್ ಆದರೆ ಶ್ರೀಲಂಕಾ ರನ್ನರ್ ಅಪ್ ಆಗುತ್ತೆ. ಟಾಪ್ ರನ್ ಸ್ಕೋರರ್ ಶ್ರೀಲಂಕಾದ ತಿಲಕರತ್ನೆ ದಿಲ್ಶಾನ್, ಟಾಪ್ ವಿಕೆಟ್ಸ್ ಟೇಕರ್ ಪಾಕಿಸ್ತಾನದ ಉಮರ್ ಗುಲ್. ಮೂರನೇ ಸೀಸನ್ ಎರಡು ಸಾವಿರದ ಹತ್ತರಲ್ಲಿ ವೆಸ್ಟ್ ಇಂಡೀಸ್ನಲ್ಲಿ ನಡೆಯುತ್ತೆ. ಇಲ್ಲಿ ಇಂಗ್ಲೆಂಡ್ ವಿನ್ನರ್ ಆದರೆ ಆಸ್ಟ್ರೇಲಿಯಾ ರನ್ನರ್ ಅಪ್ ಆಗುತ್ತೆ. ಟಾಪ್ ರನ್ ಸ್ಕೋರರ್ ಶ್ರೀಲಂಕಾದ ಮಹೇಲ ಜಯವರ್ಧನೆ, ಟಾಪ್ ವಿಕೆಟ್ಸ್ ಟೇಕರ್ ಆಸ್ಟ್ರೇಲಿಯಾದ ದಿರ್ಕ್ ನಾನೆನ್ಸ್. ನಾಲ್ಕನೇ ಸೀಸನ್ ಎರಡು ಸಾವಿರದ ಹನ್ನೆರಡು ಹದಿಮೂರರಲ್ಲಿ ಶ್ರೀಲಂಕಾದಲ್ಲಿ ನಡೆಯುತ್ತೆ. ಇಲ್ಲಿ ವೆಸ್ಟ್ ಇಂಡೀಸ್ ವಿನ್ನರ್ ಆದರೆ ಶ್ರೀಲಂಕಾ ರನ್ನರ್ ಅಪ್ ಆಗುತ್ತೆ. ಟಾಪ್ ರನ್ ಸ್ಕೋರರ್ ಆಸ್ಟ್ರೇಲಿಯಾದ Shane Watson, top wickets taker ಶ್ರೀಲಂಕಾದ ಅಜಂತ ಮೆಂಡಿಸ್. ಐದನೇ ಸೀಸನ್ ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಬಾಂಗ್ಲಾದೇಶದಲ್ಲಿ ನಡೆಯುತ್ತೆ. ಇಲ್ಲಿ ಶ್ರೀಲಂಕಾ ವಿನ್ನರ್ ಆದರೆ ಇಂಡಿಯಾ ರನ್ನರ್ ಅಪ್ ಆಗುತ್ತೆ. ಟಾಪ್ ರನ್ ಸ್ಕೋರರ್ ಇಂಡಿಯಾದ ವಿರಾಟ್ ಕೊಹ್ಲಿ, ಟಾಪ್ ವಿಕೆಟ್ಸ್ ಟೇಕರ್ ಸೌತ್ ಆಫ್ರಿಕಾದ ಇಮ್ರಾನ್ ತಾಹಿರ್. ಆರನೇ ಸೀಸನ್ ಎರಡು ಸಾವಿರದ ಹದಿನೈದು ಹದಿನಾರರಲ್ಲಿ ಇಂಡಿಯಾದಲ್ಲಿ ನಡೆಯುತ್ತೆ. ಇಲ್ಲಿ ವೆಸ್ಟ್ ಇಂಡೀಸ್ ವಿನ್ನರ್ ಆದರೆ ಇಂಗ್ಲೆಂಡ್ ರನ್ನರ್ ಅಪ್ ಆಗುತ್ತೆ. ಟಾಪ್ ರನ್ ಸ್ಕೋರರ್ ಬಾಂಗ್ಲಾದೇಶ್ನ ತಮೀಮ್ ಇಕ್ಬಾಲ್, ಟಾಪ್ ವಿಕೆಟ್ಸ್ ಟೇಕರ್ ಅಫ್ಘಾನಿಸ್ತಾನದ ಮಹಮ್ಮದ್ ನಬಿ. ಏಳನೇ ಸೀಸನ್ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಯು ಎ ಇ ಮತ್ತು ಓಮನ್ನಲ್ಲಿ ನಡೆಯುತ್ತೆ. ಇಲ್ಲಿ ಆಸ್ಟ್ರೇಲಿಯಾ ವಿನ್ನರ್ ಆದರೆ ನ್ಯೂಜಿಲೆಂಡ್ ರನ್ನರ್ ಅಪ್ ಆಗುತ್ತೆ. ಟಾಪ್ ರನ್ ಸ್ಕೋರರ್ ಪಾಕಿಸ್ತಾನದ ಬಾಬರ್ ಅಜಮ್, ಟಾಪ್ ವಿಕೆಟ್ಸ್ ಟೇಕರ್ ಶ್ರೀಲಂಕಾದ ವನಿಂದು ಹಸರಂಗ. ಎಂಟನೇ ಸೀಸನ್ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಆಸ್ಟ್ರೇಲಿಯಾದಲ್ಲಿ ನಡೆಯುತ್ತೆ. ಇಲ್ಲಿ ಇಂಗ್ಲೆಂಡ್ ವಿನ್ನರ್ ಆದರೆ ಪಾಕಿಸ್ತಾನ ರನ್ನರ್ ಅಪ್ ಆಗುತ್ತೆ. ಟಾಪ್ ರನ್ ಸ್ಕೋರರ್ ಇಂಡಿಯಾದ ವಿರಾಟ್ ಕೊಹ್ಲಿ, ಟಾಪ್ ವಿಕೆಟ್ಸ್ ಟೇಕರ್ ಶ್ರೀಲಂಕಾದ ವನಿಂದು ಹಸರಂಗ. ಒಂಬತ್ತನೇ ಸೀಸನ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಮೆರಿಕ ಮತ್ತು ವೆಸ್ಟ್ ಇಂಡೀಸ್ನಲ್ಲಿ ನಡೆಯುತ್ತೆ. ಇಲ್ಲಿ ಇಂಡಿಯಾ ವಿನ್ನರ್ ಆದರೆ ಸೌತ್ ಆಫ್ರಿಕಾ ರನ್ನರ್ ಅಪ್ ಆಗುತ್ತೆ. ಟಾಪ್ ರನ್ ಸ್ಕೋರರ್ ಅಫ್ಘಾನಿಸ್ತಾನದ ರಹಮಾನುಲ್ಲಾ ಗುರ್ಬಜ್, ಟಾಪ್ ವಿಕೆಟ್ಸ್ ಟೇಕರ್ ಅಫ್ಘಾನಿಸ್ತಾನದ ಫಜಲ್ಹಕ್ ಫರೂಕಿ. ಹತ್ತನೇ ಸೀಸನ್ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಇಂಡಿಯಾ ಮತ್ತು ಶ್ರೀಲಂಕಾದಲ್ಲಿ ನಡೆಯುತ್ತೆ. ಇದೇ ರೀತಿಯ ಕ್ರಿಕೆಟ್ ಸಂಬಂಧಿತ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.